ಓಕೆ, ಟಿಕೆಟ್ ಅನೌನ್ಸ್ ಆದ ನಂತರ ಹಲವು ಕಡೆಗಳಲ್ಲಿ ಬಂಡಾಯ ಶುರುವಾಯಿತು. ಆ ಬಂಡಾಯ ತಣಿಸುವಲ್ಲಿ ಅಮಿತ್ ಶಾ ಅವರು ಬಂದ ನಂತರ ಒಂದಷ್ಟು ಮಟ್ಟಿಗೆ ಸರಿ ಹೋಯಿತು. ನೀವು ಕೂಡ ಒಂದಷ್ಟು ಸರಿ ಮಾಡಿದ್ರಿ ಎಲ್ಲ ಕಡೆ. ಆದರೆ ಕೆಲವು ಕಡೆ ಇನ್ನೂ ಕೂಡ ಸರಿ ಹೋಗಿಲ್ಲ. ಉದಾಹರಣೆಗೆ ನಿಮ್ಮ ತವರು ಕ್ಷೇತ್ರ ಶಿವಮೊಗ್ಗದಲ್ಲೂ ಕೂಡ ಈಶ್ವರಪ್ಪನವರು ಬಂಡಾಯ ಎದ್ದಿದ್ದಾರೆ.
ಈಶ್ವರಪ್ಪನವರು ಹಿರಿಯರಿದ್ದಾರೆ, ನಾನು ಹಲವಾರು ಬಾರಿ ಹೇಳಿದ್ದೇನೆ. ಕೆಲವು ಸಮಯ ಸಂದರ್ಭ ಕೆಲವು ಇಂಥ ಪರಿಸ್ಥಿತಿಗೆ ಅವ್ರನ್ನೂ ಕೂಡ ದೂಡಿದೆ ಅಂತಕ್ಕಂಥದ್ದು ನನ್ನ ಭಾವನೆ. ಇವತ್ತು ಅನೇಕ ಹಿರಿಯರು ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಇಷ್ಟು ಎತ್ತರಕ್ಕೆ ಇವತ್ತು ರಾಜ್ಯದಲ್ಲಿ ಬೆಳೆದು ಬಂದಿದೆ. ಅನೇಕ ಹಿರಿಯರು, ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಅನಂತಕುಮಾರ್ಜಿಯವರು, ಇವತ್ತು ಅನೇಕ ಹಿರಿಯರ ಒಂದು ಶ್ರಮ ಇದೆ. ಅದರಲ್ಲಿ ಈಶ್ವರಪ್ಪನವರು ಕೂಡ ಅವರ ಶ್ರಮನೂ ಕೂಡ ಸಾಕಷ್ಟು ಇರ್ತಕ್ಕಂಥದ್ದು. ಆದರೆ ಚುನಾವಣೆ ಸಂದರ್ಭದಲ್ಲಿ ಅವರ ಪುತ್ರರಿಗೆ ಹಾವೇರಿ ಲೋಕಸಭಾ ಕ್ಷೇತ್ರದಿಂದ ಅವಕಾಶ ಸಿಗಲಿಲ್ಲ ಅನ್ನೋ ಕಾರಣಕ್ಕೆ ಅವರು ಬೇಸರ ಆಗಿರ್ತಕ್ಕಂಥದ್ದು ಸಹಜ. ಆದರೆ ಈಗಲೂ ಕೂಡ ಕಾಲ ಮಿಂಚಿಲ್ಲ, ಅದನ್ನು ಅರ್ಥ ಮಾಡ್ಕೊಂಡು, ಯಾಕೆಂದರೆ ಇವತ್ತು ಯಾರಿಗೆ ಸ್ಥಾನ ಲೋಕಸಭಾ ಚುನಾವಣೆ ಸ್ಪರ್ಧೆ ಮಾಡಬೇಕು, ಇದು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಯಡಿಯೂರಪ್ಪನವರು ಮಾಡೋದಿಲ್ಲ, ವಿಜೇಂದ್ರನು ಮಾಡೋದಿಲ್ಲ, ಅಥವಾ ರಾಜ್ಯದ ನಾಯಕರುಗಳು ಅಭಿಪ್ರಾಯನ ಕೊಡ್ಬೋದು. ಅಂತಿಮವಾಗಿ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಕ್ಕಂಥ, ಸ್ವತಃ ಪ್ರಧಾನಮಂತ್ರಿಗಳೇ ಒಂದು ಪಾಲ ಎಲೆಕ್ಷನ್ ಇದ್ರ ಸೆಲೆಕ್ಷನ್ ಮೀಟಿಂಗಲ್ಲಿ ಅವರೇ ಸ್ವತಃ ಅವರು ಕೂಡ ಇರ್ತಾರೆ. ಹಾಗಾಗಿ ಈಗಲೂ ಕೂಡ ಕಾಲ ಮಿಂಚಿಲ್ಲ. ಮಾನ್ಯ ಈಶ್ವರಪ್ಪನವ್ರಿಗೆ ನಾನು ಈಗಲೂ ಕೂಡ ವಿನಂತಿಯನ್ನು ಮಾಡ್ತೇನೆ, ಇದು ದೇಶದ ಭವಿಷ್ಯದ ಚುನಾವಣೆ. ತಾವು ಕೂಡ ಪಕ್ಷ ಎಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿದರೆ ತಮ್ಮ ಒಂದು ಸೇವೆಯೂ ಕೂಡ ಪಕ್ಷದಲ್ಲಿದೆ. ಅದನ್ನು ಅರ್ಥ ಮಾಡಿಕೊಂಡು ತಾವು ಕೂಡ ನಮಗೆ ಕೈ ಜೋಡಿಸ್ಬೇಕು ಅಂತ ವಿನಂತಿ ನಾನು ಈಗಲೂ ಕೂಡ ಮಾಡ್ತಾ ಇದ್ದೇನೆ.